ಈಗ ನಾನು ಈ ಸಮ ಸಂದರ್ಭದಲ್ಲಿ ಈ ಬೇರೆ ವಿಷಯಗಳನ್ನ ನಾನೇನು ಮಾತಾಡಲಿಕ್ಕೆ ಹೋಗಲ್ಲ. ಇಲ್ಲಿ ಸದ್ಯ ಈಗಾಗಲೇ ನೀವೆಲ್ಲ ಇಡೀ ಮಾಧ್ಯಮದೆಲ್ಲ ನೋಡ್ತಾ ಇದ್ರಿ, ಮುಖ್ಯಮಂತ್ರಿಗಳು ಏನು ಹೇಳಿದ್ರು, ಉಪಮುಖ್ಯಮಂತ್ರಿಗಳು ಏನು ಹೇಳಿದ್ರು, ಸಚಿವರು ಏನು ಹೇಳಿದ್ರು, ಅದನ್ನೆಲ್ಲ ನೋಡಿದ್ದೀವಿ. ನೋಡಿ ಮುಂದೆ ನೀವು ನೋಡ್ತಾ ಇರ್ರಿ, ಅದೇನೇನು ಜವಾಬ್ದಾರಿ ಇರ್ತಕ್ಕಂಥವ್ರು ತೀರ್ಮಾನ ತಗೊಳ್ತಾರೆ, ಅದ್ರ ಪ್ರಕಾರ ಆಗ್ತದೆ.
ಫೋನ್ ಟ್ಯಾಪಿಂಗ್ ಆಗ್ತಾ ಇದೆ, ಫೋನ್ ಕದ್ದಾಲಿಕೆ ಆಗ್ತಿದೆ ಅಂತ ಸಿ ಎಂಗೆ ದೂರು ಕೊಟ್ಟಿದ್ದಾರೆ ಸರ್ ಶಾಸಕರೇ.
ಹ್ಞೂ ನಾವು ನಮಗೆ ಯಾವುದೇ ರೀತಿಯಾದ ಆ ಥರ ಅನುಭವ ಆಗಿಲ್ಲ. ಖಂಡಿತವಾಗ್ಲೂ ಕೂಡ ಇಂಥ ಒಂದು ಸಂದರ್ಭದಲ್ಲಿ ಯಾರೇ ಆಗಲಿ, ನಾವು ಜನಪ್ರತಿನಿಧಿಗಳಾದಂಥವ್ರು, ನಾವು ಒಂಥರ ಗಾಜಿನ ಮನೆಯಲ್ಲಿ ಇರ್ತೀವಿ. ಹಾಗಾಗಿ ನಮ್ಮ ನಮ್ಮ ಜವಾಬ್ದಾರಿ ನಾನು ತಿಳ್ಕೊಂಡಿರೋದಷ್ಟೇ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳಾದಂಥವ್ರು ಯಾವುದೇ ಪಕ್ಷದ ಶಾಸಕರಿರಲಿ, ಯಾರೇ ಸಚಿವರಿರಲಿ, ಯಾರೇ ಮಂತ್ರಿಗಳಿರಲಿ, ಅವರು ಸ್ಥಾನಮಾನ ಏನೇ ಇರಲಿ, ಜನರು ಯಾವ ರೀತಿಯಾಗಿ ನಿರೀಕ್ಷಣೆ ಮಾಡ್ತಾರೆ, ನಮ್ಮ ಜವಾಬ್ದಾರಿನ ಅರ್ಥಕೊಂಡು ನಾವೆಲ್ಲರೂ ಮಾಡಬೇಕಾಗಿದೆ. ಇದು ಪಕ್ಷಕ್ಕೆ ಸೀಮಿತ ಆದಂಥದ್ದಲ್ಲ. ಒಟ್ಟಾರೆಯಾಗಿ ಜನಪ್ರತಿನಿಧಿಗಳಾದಂಥವ್ರು ಯಾವ ರೀತಿಯಾಗಿರಬೇಕು ಆ ರೀತಿಯಾಗಿ ವರ್ತನೆ ಮಾಡ್ಬೇಕು ನಾವು. ಯಾಕೆಂದರೆ ನಮ್ಮನ್ನು ಆ ರೀತಿಯಾಗಿ ಜನ ಬಯಸ್ತಾರೆ. ನಾವೆಲ್ಲ ಕಡೆ ಕಾಣ್ತೀವಿ, ನಾವು ನಾವೆಲ್ಲೇ ಇದ್ರೂ ಕೂಡ ನಾಲ್ಕು ಕಡೆ ನಾವು ಕಾಣ್ತಾ ಇರ್ತೀವಿ. ಹಾಗಾಗಿ ನಾವು ಭಾಳ ಜವಾಬ್ದಾರಿಯಿಂದ ಅರಿತು ನಾವೆಲ್ಲ ಮಾಡಬೇಕಾಗಿದೆ. ಇದು ಅಧಿಕಾರ ಶಾಶ್ವತ ಅಲ್ಲ. ಯಾವುದೇ ಪಕ್ಷಕ್ಕೆ ಯಾವುದೇ ಸಂದರ್ಭದಲ್ಲಿ ಜನರು ಕಾಲ ಕಾಲಕ್ಕೆ ಅವರು ತೀರ್ಮಾನ ಮಾಡ್ತಾರೆ, ಯಾರನ್ನ ಗೆಲ್ಲಿಸ್ಬೇಕು ಯಾರನ್ನ ಸೋಲಿಸ್ಬೇಕಂತ. ಆದರೆ ನಾವು ಬೇರೆ ಬೇರೆ ಕಾರಣಗಳಿಗೆ ಬೇರೆ ಬೇರೆ ವಿಷಯಗಳನ್ನು ಇಟ್ಟು ನಾವು ಅಧಿಕಾರದಲ್ಲಿರೋಂಥದ್ದಲ್ಲ. ಖಂಡಿತವಾಗ್ಲೂ ಒಂದು ಜವಾಬ್ದಾರಿ ಏನಿದೆ ಜನಪ್ರತಿನಿಧಿಗಳಾದಂಥವ್ರನ್ನ ಈ ಸಂವಿಧಾನದ ಆಶಯಗಳ ಬದ್ಧವಾಗಿ ನಾವು ಜನಪ್ರತಿನಿಧಿಗಳಾಗಿ ಬಂದು ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ತೀವಿ, ನಾವು ಅಭಿವೃದ್ಧಿ ಮಾಡ್ತೀವಿ ಅಂತ ಏನು ಹೇಳ್ತೀವಿ, ಅದ್ರ ಪ್ರಕಾರ ನಾವೆಲ್ಲರೂ ಎಲ್ಲ ಪಕ್ಷದವರು, ಎಲ್ಲ ಹಂತದವರು, ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಎಲ್ಲರೂ ಕೂಡ, ಮುಖ್ಯಮಂತ್ರಿ ಹಿಡಿದು ಎಲ್ಲರೂ ಕೂಡ ಆ ಜವಾಬ್ದಾರಿನ ಅರಿತು ಮಾಡಬೇಕಂತ ಜನರ ನಿರೀಕ್ಷೆ, ಅದನ್ನು ನಾನು ಹೇಳ್ತೀನಿ. ಈಗ ನಾನು ಈ ಸಮ ಸಂದರ್ಭದಲ್ಲಿ ಈ ಬೇರೆ ವಿಷಯಗಳನ್ನ ನಾನೇನು ಮಾತಾಡಲಿಕ್ಕೆ ಹೋಗಲ್ಲ. ಇಲ್ಲಿ ಸದ್ಯ ಈಗಾಗಲೇ ನೀವೆಲ್ಲ ಇಡೀ ಮಾಧ್ಯಮದೆಲ್ಲ ನೋಡ್ತಾ ಇದ್ರಿ, ಮುಖ್ಯಮಂತ್ರಿಗಳು ಏನು ಹೇಳಿದ್ರು, ಉಪಮುಖ್ಯಮಂತ್ರಿಗಳು ಏನು ಹೇಳಿದ್ರು, ಸಚಿವರು ಏನು ಹೇಳಿದ್ರು, ಅದನ್ನೆಲ್ಲ ನೋಡಿದ್ದೀವಿ. ನೋಡಿ ಮುಂದೆ ನೀವು ನೋಡ್ತಾ ಇರ್ರಿ, ಅದೇನೇನು ಜವಾಬ್ದಾರಿ ಇರ್ತಕ್ಕಂಥವ್ರು ತೀರ್ಮಾನ ತಗೊಳ್ತಾರೆ, ಅದ್ರ ಪ್ರಕಾರ ಆಗ್ತದೆ.
ಫೋನ್ ಟ್ಯಾಪಿಂಗ್ ಆಗ್ತಾ ಇದೆ, ಫೋನ್ ಕದ್ದಾಲಿಕೆ ಆಗ್ತಿದೆ ಅಂತ ಸಿ ಎಂಗೆ ದೂರು ಕೊಟ್ಟಿದ್ದಾರೆ ಸರ್ ಶಾಸಕರೇ.
ಹ್ಞೂ ನಾವು ನಮಗೆ ಯಾವುದೇ ರೀತಿಯಾದ ಆ ಥರ ಅನುಭವ ಆಗಿಲ್ಲ. ಖಂಡಿತವಾಗ್ಲೂ ಕೂಡ ಇಂಥ ಒಂದು ಸಂದರ್ಭದಲ್ಲಿ ಯಾರೇ ಆಗಲಿ, ನಾವು ಜನಪ್ರತಿನಿಧಿಗಳಾದಂಥವ್ರು, ನಾವು ಒಂಥರ ಗಾಜಿನ ಮನೆಯಲ್ಲಿ ಇರ್ತೀವಿ. ಹಾಗಾಗಿ ನಮ್ಮ ನಮ್ಮ ಜವಾಬ್ದಾರಿ ನಾನು ತಿಳ್ಕೊಂಡಿರೋದಷ್ಟೇ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳಾದಂಥವ್ರು ಯಾವುದೇ ಪಕ್ಷದ ಶಾಸಕರಿರಲಿ, ಯಾರೇ ಸಚಿವರಿರಲಿ, ಯಾರೇ ಮಂತ್ರಿಗಳಿರಲಿ, ಅವರು ಸ್ಥಾನಮಾನ ಏನೇ ಇರಲಿ, ಜನರು ಯಾವ ರೀತಿಯಾಗಿ ನಿರೀಕ್ಷಣೆ ಮಾಡ್ತಾರೆ, ನಮ್ಮ ಜವಾಬ್ದಾರಿನ ಅರ್ಥಕೊಂಡು ನಾವೆಲ್ಲರೂ ಮಾಡಬೇಕಾಗಿದೆ. ಇದು ಪಕ್ಷಕ್ಕೆ ಸೀಮಿತ ಆದಂಥದ್ದಲ್ಲ. ಒಟ್ಟಾರೆಯಾಗಿ ಜನಪ್ರತಿನಿಧಿಗಳಾದಂಥವ್ರು ಯಾವ ರೀತಿಯಾಗಿರಬೇಕು ಆ ರೀತಿಯಾಗಿ ವರ್ತನೆ ಮಾಡ್ಬೇಕು ನಾವು. ಯಾಕೆಂದರೆ ನಮ್ಮನ್ನು ಆ ರೀತಿಯಾಗಿ ಜನ ಬಯಸ್ತಾರೆ. ನಾವೆಲ್ಲ ಕಡೆ ಕಾಣ್ತೀವಿ, ನಾವು ನಾವೆಲ್ಲೇ ಇದ್ರೂ ಕೂಡ ನಾಲ್ಕು ಕಡೆ ನಾವು ಕಾಣ್ತಾ ಇರ್ತೀವಿ. ಹಾಗಾಗಿ ನಾವು ಭಾಳ ಜವಾಬ್ದಾರಿಯಿಂದ ಅರಿತು ನಾವೆಲ್ಲ ಮಾಡಬೇಕಾಗಿದೆ. ಇದು ಅಧಿಕಾರ ಶಾಶ್ವತ ಅಲ್ಲ. ಯಾವುದೇ ಪಕ್ಷಕ್ಕೆ ಯಾವುದೇ ಸಂದರ್ಭದಲ್ಲಿ ಜನರು ಕಾಲ ಕಾಲಕ್ಕೆ ಅವರು ತೀರ್ಮಾನ ಮಾಡ್ತಾರೆ, ಯಾರನ್ನ ಗೆಲ್ಲಿಸ್ಬೇಕು ಯಾರನ್ನ ಸೋಲಿಸ್ಬೇಕಂತ. ಆದರೆ ನಾವು ಬೇರೆ ಬೇರೆ ಕಾರಣಗಳಿಗೆ ಬೇರೆ ಬೇರೆ ವಿಷಯಗಳನ್ನು ಇಟ್ಟು ನಾವು ಅಧಿಕಾರದಲ್ಲಿರೋಂಥದ್ದಲ್ಲ.
ಖಂಡಿತವಾಗ್ಲೂ ಒಂದು ಜವಾಬ್ದಾರಿ ಏನಿದೆ ಜನಪ್ರತಿನಿಧಿಗಳಾದಂಥವ್ರನ್ನ ಈ ಸಂವಿಧಾನದ ಆಶಯಗಳ ಬದ್ಧವಾಗಿ ನಾವು ಜನಪ್ರತಿನಿಧಿಗಳಾಗಿ ಬಂದು ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ತೀವಿ, ನಾವು ಅಭಿವೃದ್ಧಿ ಮಾಡ್ತೀವಿ ಅಂತ ಏನು ಹೇಳ್ತೀವಿ, ಅದ್ರ ಪ್ರಕಾರ ನಾವೆಲ್ಲರೂ ಎಲ್ಲ ಪಕ್ಷದವರು, ಎಲ್ಲ ಹಂತದವರು, ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಎಲ್ಲರೂ ಕೂಡ, ಮುಖ್ಯಮಂತ್ರಿ ಹಿಡಿದು ಎಲ್ಲರೂ ಕೂಡ ಆ ಜವಾಬ್ದಾರಿನ ಅರಿತು ಮಾಡಬೇಕಂತ ಜನರ ನಿರೀಕ್ಷೆ, ಅದನ್ನು ನಾನು ಹೇಳ್ತೀನಿ. ಈಗ ನಾನು ಈ ಸಮ ಸಂದರ್ಭದಲ್ಲಿ ಈ ಬೇರೆ ವಿಷಯಗಳನ್ನ ನಾನೇನು ಮಾತಾಡ್ಲಿಕ್ಕೆ ಹೋಗಲ್ಲ. ಇಲ್ಲಿ ಸದ್ಯ ಈಗಾಗಲೇ ನೀವೆಲ್ಲ ಇಡೀ ಮಾಧ್ಯಮದೆಲ್ಲ ನೋಡ್ತಾ ಇದ್ರಿ, ಮುಖ್ಯಮಂತ್ರಿಗಳು ಏನು ಹೇಳಿದ್ರು, ಉಪಮುಖ್ಯಮಂತ್ರಿಗಳು ಏನು ಹೇಳಿದ್ರು, ಸಚಿವರು ಏನು ಹೇಳಿದ್ರು, ಅದನ್ನೆಲ್ಲ ನೋಡಿದ್ದೀವಿ. ನೋಡಿ ಮುಂದೆ ನೀವು ನೋಡ್ತಾ ಇರ್ರಿ, ಅದೇನೇನು ಜವಾಬ್ದಾರಿ ಇರ್ತಕ್ಕಂಥವ್ರು ತೀರ್ಮಾನ ತಗೊಳ್ತಾರೆ, ಅದ್ರ ಪ್ರಕಾರ ಆಗ್ತದೆ.
ಫೋನ್ ಟ್ಯಾಪಿಂಗ್ ಆಗ್ತಾ ಇದೆ, ಫೋನ್ ಕದ್ದಾಲಿಕೆ ಆಗ್ತಿದೆ ಅಂತ ಸಿ ಎಂಗೆ ದೂರು ಕೊಟ್ಟಿದ್ದಾರೆ ಸರ್ ಶಾಸಕರೇ.
ಹ್ಞೂ ನಾವು ನಮಗೆ ಯಾವುದೇ ರೀತಿಯಾದ ಆ ಥರ ಅನುಭವ ಆಗಿಲ್ಲ. ಖಂಡಿತವಾಗ್ಲೂ ಕೂಡ ಇಂಥ ಒಂದು ಸಂದರ್ಭದಲ್ಲಿ ಯಾರೇ ಆಗಲಿ, ನಾವು ಜನಪ್ರತಿನಿಧಿಗಳಾದಂಥವ್ರು, ನಾವು ಒಂಥರ ಗಾಜಿನ ಮನೆಯಲ್ಲಿ ಇರ್ತೀವಿ. ಹಾಗಾಗಿ ನಮ್ಮ ನಮ್ಮ ಜವಾಬ್ದಾರಿ ನಾನು ತಿಳ್ಕೊಂಡಿರೋದಷ್ಟೇ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳಾದಂಥವ್ರು ಯಾವುದೇ ಪಕ್ಷದ ಶಾಸಕರಿರಲಿ, ಯಾರೇ ಸಚಿವರಿರಲಿ, ಯಾರೇ ಮಂತ್ರಿಗಳಿರಲಿ, ಅವರು ಸ್ಥಾನಮಾನ ಏನೇ ಇರಲಿ, ಜನರು ಯಾವ ರೀತಿಯಾಗಿ ನಿರೀಕ್ಷಣೆ ಮಾಡ್ತಾರೆ, ನಮ್ಮ ಜವಾಬ್ದಾರಿನ ಅರ್ಥಕೊಂಡು ನಾವೆಲ್ಲರೂ ಮಾಡಬೇಕಾಗಿದೆ. ಇದು ಪಕ್ಷಕ್ಕೆ ಸೀಮಿತ ಆದಂಥದ್ದಲ್ಲ. ಒಟ್ಟಾರೆಯಾಗಿ ಜನಪ್ರತಿನಿಧಿಗಳಾದಂಥವ್ರು ಯಾವ ರೀತಿಯಾಗಿರಬೇಕು ಆ ರೀತಿಯಾಗಿ ವರ್ತನೆ ಮಾಡ್ಬೇಕು ನಾವು. ಯಾಕೆಂದರೆ ನಮ್ಮನ್ನು ಆ ರೀತಿಯಾಗಿ ಜನ ಬಯಸ್ತಾರೆ. ನಾವೆಲ್ಲ ಕಡೆ ಕಾಣ್ತೀವಿ, ನಾವು ನಾವೆಲ್ಲೇ ಇದ್ರೂ ಕೂಡ ನಾಲ್ಕು ಕಡೆ ನಾವು ಕಾಣ್ತಾ ಇರ್ತೀವಿ. ಹಾಗಾಗಿ ನಾವು ಭಾಳ ಜವಾಬ್ದಾರಿಯಿಂದ ಅರಿತು ನಾವೆಲ್ಲ ಮಾಡಬೇಕಾಗಿದೆ. ಇದು ಅಧಿಕಾರ ಶಾಶ್ವತ ಅಲ್ಲ. ಯಾವುದೇ ಪಕ್ಷಕ್ಕೆ ಯಾವುದೇ ಸಂದರ್ಭದಲ್ಲಿ ಜನರು ಕಾಲ ಕಾಲಕ್ಕೆ ಅವರು ತೀರ್ಮಾನ ಮಾಡ್ತಾರೆ, ಯಾರನ್ನ ಗೆಲ್ಲಿಸ್ಬೇಕು ಯಾರನ್ನ ಸೋಲಿಸ್ಬೇಕಂತ. ಆದರೆ ನಾವು ಬೇರೆ ಬೇರೆ ಕಾರಣಗಳಿಗೆ ಬೇರೆ ಬೇರೆ ವಿಷಯಗಳನ್ನು ಇಟ್ಟು ನಾವು ಅಧಿಕಾರದಲ್ಲಿ ಇರೋಂಥದ್ದಲ್ಲ. ಖಂಡಿತವಾಗ್ಲೂ ಒಂದು ಜವಾಬ್ದಾರಿ ಏನಿದೆ ಜನಪ್ರತಿನಿಧಿಗಳಾದಂಥವ್ರನ್ನ ಈ ಸಂವಿಧಾನದ ಆಶಯಗಳ ಬದ್ಧವಾಗಿ ನಾವು ಜನಪ್ರತಿನಿಧಿಗಳಾಗಿ ಬಂದು ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ತೀವಿ, ನಾವು ಅಭಿವೃದ್ಧಿ ಮಾಡ್ತೀವಿ ಅಂತ ಏನು ಹೇಳ್ತೀವಿ, ಅದ್ರ ಪ್ರಕಾರ ನಾವೆಲ್ಲರೂ ಎಲ್ಲ ಪಕ್ಷದವರು, ಎಲ್ಲ ಹಂತದವರು, ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಎಲ್ಲರೂ ಕೂಡ, ಮುಖ್ಯಮಂತ್ರಿ ಹಿಡಿದು ಎಲ್ಲರೂ ಕೂಡ ಆ ಜವಾಬ್ದಾರಿನ ಅರಿತು ಮಾಡಬೇಕಂತ ಜನರ ನಿರೀಕ್ಷೆ, ಅದನ್ನು ನಾನು ಹೇಳ್ತೀನಿ. ಈಗ ನಾನು ಈ ಸಮ ಸಂದರ್ಭದಲ್ಲಿ ಈ ಬೇರೆ ವಿಷಯಗಳನ್ನ ನಾನೇನು ಮಾತಾಡ್ಲಿಕ್ಕೆ ಹೋಗಲ್ಲ. ಇಲ್ಲಿ ಸದ್ಯ ಈಗಾಗಲೇ ನೀವೆಲ್ಲ ಇಡೀ ಮಾಧ್ಯಮದೆಲ್ಲ ನೋಡ್ತಾ ಇದ್ರಿ, ಮುಖ್ಯಮಂತ್ರಿಗಳು ಏನು ಹೇಳಿದ್ರು, ಉಪಮುಖ್ಯಮಂತ್ರಿಗಳು ಏನು ಹೇಳಿದ್ರು, ಸಚಿವರು ಏನು ಹೇಳಿದ್ರು, ಅದನ್ನೆಲ್ಲ ನೋಡಿದ್ದೀವಿ. ನೋಡಿ ಮುಂದೆ ನೀವು ನೋಡ್ತಾ ಇರ್ರಿ, ಅದೇನೇನು ಜವಾಬ್ದಾರಿ ಇರ್ತಕ್ಕಂಥವ್ರು ತೀರ್ಮಾನ ತಗೊಳ್ತಾರೆ, ಅದ್ರ ಪ್ರಕಾರ ಆಗ್ತದೆ.
ಫೋನ್ ಟ್ಯಾಪಿಂಗ್ ಆಗ್ತಾ ಇದೆ, ಫೋನ್ ಕದ್ದಾಲಿಕೆ ಆಗ್ತಿದೆ ಅಂತ ಸಿ ಎಂಗೆ ದೂರು ಕೊಟ್ಟಿದ್ದಾರೆ ಸರ್ ಶಾಸಕರೇ.
ಹ್ಞೂ ನಾವು ನಮಗೆ ಯಾವುದೇ ರೀತಿಯಾದ ಆ ಥರ ಅನುಭವ ಆಗಿಲ್ಲ. ಖಂಡಿತವಾಗ್ಲೂ ಕೂಡ ಇಂಥ ಒಂದು ಸಂದರ್ಭದಲ್ಲಿ ಯಾರೇ ಆಗಲಿ, ನಾವು ಜನಪ್ರತಿನಿಧಿಗಳಾದಂಥವ್ರು, ನಾವು ಒಂಥರ ಗಾಜಿನ ಮನೆಯಲ್ಲಿ ಇರ್ತೀವಿ. ಹಾಗಾಗಿ ನಮ್ಮ ನಮ್ಮ ಜವಾಬ್ದಾರಿ ನಾನು ತಿಳ್ಕೊಂಡಿರೋದಷ್ಟೇ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳಾದಂಥವ್ರು ಯಾವುದೇ ಪಕ್ಷದ ಶಾಸಕರಿರಲಿ, ಯಾರೇ ಸಚಿವರಿರಲಿ, ಯಾರೇ ಮಂತ್ರಿಗಳಿರಲಿ, ಅವರು ಸ್ಥಾನಮಾನ ಏನೇ ಇರಲಿ, ಜನರು ಯಾವ ರೀತಿಯಾಗಿ ನಿರೀಕ್ಷಣೆ ಮಾಡ್ತಾರೆ, ನಮ್ಮ ಜವಾಬ್ದಾರಿನ ಅರ್ಥಕೊಂಡು ನಾವೆಲ್ಲರೂ ಮಾಡಬೇಕಾಗಿದೆ. ಇದು ಪಕ್ಷಕ್ಕೆ ಸೀಮಿತ ಆದಂಥದ್ದಲ್ಲ. ಒಟ್ಟಾರೆಯಾಗಿ ಜನಪ್ರತಿನಿಧಿಗಳಾದಂಥವ್ರು ಯಾವ ರೀತಿಯಾಗಿರಬೇಕು ಆ ರೀತಿಯಾಗಿ ವರ್ತನೆ ಮಾಡ್ಬೇಕು ನಾವು. ಯಾಕೆಂದರೆ ನಮ್ಮನ್ನು ಆ ರೀತಿಯಾಗಿ ಜನ ಬಯಸ್ತಾರೆ. ನಾವೆಲ್ಲ ಕಡೆ ಕಾಣ್ತೀವಿ, ನಾವು ನಾವೆಲ್ಲೇ ಇದ್ರೂ ಕೂಡ ನಾಲ್ಕು ಕಡೆ ನಾವು ಕಾಣ್ತಾ ಇರ್ತೀವಿ. ಹಾಗಾಗಿ ನಾವು ಭಾಳ ಜವಾಬ್ದಾರಿಯಿಂದ ಅರಿತು ನಾವೆಲ್ಲ ಮಾಡಬೇಕಾಗಿದೆ. ಇದು ಅಧಿಕಾರ ಶಾಶ್ವತ ಅಲ್ಲ. ಯಾವುದೇ ಪಕ್ಷಕ್ಕೆ ಯಾವುದೇ ಸಂದರ್ಭದಲ್ಲಿ ಜನರು ಕಾಲ ಕಾಲಕ್ಕೆ ಅವರು ತೀರ್ಮಾನ ಮಾಡ್ತಾರೆ, ಯಾರನ್ನ ಗೆಲ್ಲಿಸ್ಬೇಕು ಯಾರನ್ನ ಸೋಲಿಸ್ಬೇಕಂತ. ಆದರೆ ನಾವು ಬೇರೆ ಬೇರೆ ಕಾರಣಗಳಿಗೆ ಬೇರೆ ಬೇರೆ ವಿಷಯಗಳನ್ನು ಇಟ್ಟು ನಾವು ಅಧಿಕಾರದಲ್ಲಿರೋಂಥದ್ದಲ್ಲ. ಖಂಡಿತವಾಗ್ಲೂ ಒಂದು ಜವಾಬ್ದಾರಿ ಏನಿದೆ ಜನಪ್ರತಿನಿಧಿಗಳಾದಂಥವ್ರನ್ನ ಈ ಸಂವಿಧಾನದ ಆಶಯಗಳ ಬದ್ಧವಾಗಿ ನಾವು ಜನಪ್ರತಿನಿಧಿಗಳಾಗಿ ಬಂದು ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ತೀವಿ, ನಾವು ಅಭಿವೃದ್ಧಿ ಮಾಡ್ತೀವಿ ಅಂತ ಏನು ಹೇಳ್ತೀವಿ, ಅದ್ರ ಪ್ರಕಾರ ನಾವೆಲ್ಲರೂ ಎಲ್ಲ ಪಕ್ಷದವರು, ಎಲ್ಲ ಹಂತದವರು, ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಎಲ್ಲರೂ ಕೂಡ, ಮುಖ್ಯಮಂತ್ರಿ ಹಿಡಿದು ಎಲ್ಲರೂ ಕೂಡ ಆ ಜವಾಬ್ದಾರಿನ ಅರಿತು ಮಾಡಬೇಕಂತ ಜನರ ನಿರೀಕ್ಷೆ, ಅದನ್ನು ನಾನು ಹೇಳ್ತೀನಿ. ಈಗ ನಾನು ಈ ಸಮ ಸಂದರ್ಭದಲ್ಲಿ ಈ ಬೇರೆ ವಿಷಯಗಳನ್ನ ನಾನೇನು ಮಾತಾಡ್ಲಿಕ್ಕೆ ಹೋಗಲ್ಲ. ಇಲ್ಲಿ ಸದ್ಯ ಈಗಾಗಲೇ ನೀವೆಲ್ಲ ಇಡೀ ಮಾಧ್ಯಮದೆಲ್ಲ ನೋಡ್ತಾ ಇದ್ರಿ, ಮುಖ್ಯಮಂತ್ರಿಗಳು ಏನು ಹೇಳಿದ್ರು, ಉಪಮುಖ್ಯಮಂತ್ರಿಗಳು ಏನು ಹೇಳಿದ್ರು, ಸಚಿವರು ಏನು ಹೇಳಿದ್ರು, ಅದನ್ನೆಲ್ಲ ನೋಡಿದ್ದೀವಿ. ನೋಡಿ ಮುಂದೆ ನೀವು ನೋಡ್ತಾ ಇರ್ರಿ, ಅದೇನೇನು ಜವಾಬ್ದಾರಿ ಇರ್ತಕ್ಕಂಥವ್ರು ತೀರ್ಮಾನ ತಗೊಳ್ತಾರೆ, ಅದ್ರ ಪ್ರಕಾರ ಆಗ್ತದೆ.
ಫೋನ್ ಟ್ಯಾಪಿಂಗ್ ಆಗ್ತಾ ಇದೆ, ಫೋನ್ ಕದ್ದಾಲಿಕೆ ಆಗ್ತಿದೆ ಅಂತ ಸಿ ಎಂಗೆ ದೂರು ಕೊಟ್ಟಿದ್ದಾರೆ ಸರ್ ಶಾಸಕರೇ.
ಹ್ಞೂ ನಾವು ನಮಗೆ ಯಾವುದೇ ರೀತಿಯಾದ ಆ ಥರ ಅನುಭವ ಆಗಿಲ್ಲ. ಖಂಡಿತವಾಗ್ಲೂ ಕೂಡ ಇಂಥ ಒಂದು ಸಂದರ್ಭದಲ್ಲಿ ಯಾರೇ ಆಗಲಿ, ನಾವು ಜನಪ್ರತಿನಿಧಿಗಳಾದಂಥವ್ರು, ನಾವು ಒಂಥರ ಗಾಜಿನ ಮನೆಯಲ್ಲಿ ಇರ್ತೀವಿ. ಹಾಗಾಗಿ ನಮ್ಮ ನಮ್ಮ ಜವಾಬ್ದಾರಿ ನಾನು ತಿಳ್ಕೊಂಡಿರೋದಷ್ಟೇ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳಾದಂಥವ್ರು ಯಾವುದೇ ಪಕ್ಷದ ಶಾಸಕರಿರಲಿ, ಯಾರೇ ಸಚಿವರಿರಲಿ, ಯಾರೇ ಮಂತ್ರಿಗಳಿರಲಿ, ಅವರು ಸ್ಥಾನಮಾನ ಏನೇ ಇರಲಿ, ಜನರು ಯಾವ ರೀತಿಯಾಗಿ ನಿರೀಕ್ಷಣೆ ಮಾಡ್ತಾರೆ, ನಮ್ಮ ಜವಾಬ್ದಾರಿನ ಅರ್ಥಕೊಂಡು ನಾವೆಲ್ಲರೂ ಮಾಡಬೇಕಾಗಿದೆ. ಇದು ಪಕ್ಷಕ್ಕೆ ಸೀಮಿತ ಆದಂಥದ್ದಲ್ಲ. ಒಟ್ಟಾರೆಯಾಗಿ ಜನಪ್ರತಿನಿಧಿಗಳಾದಂಥವ್ರು ಯಾವ ರೀತಿಯಾಗಿರಬೇಕು ಆ ರೀತಿಯಾಗಿ ವರ್ತನೆ ಮಾಡ್ಬೇಕು ನಾವು. ಯಾಕೆಂದರೆ ನಮ್ಮನ್ನು ಆ ರೀತಿಯಾಗಿ ಜನ ಬಯಸ್ತಾರೆ. ನಾವೆಲ್ಲ ಕಡೆ ಕಾಣ್ತೀವಿ, ನಾವು ನಾವೆಲ್ಲೇ ಇದ್ರೂ ಕೂಡ ನಾಲ್ಕು ಕಡೆ ನಾವು ಕಾಣ್ತಾ ಇರ್ತೀವಿ. ಹಾಗಾಗಿ ನಾವು ಭಾಳ ಜವಾಬ್ದಾರಿಯಿಂದ ಅರಿತು ನಾವೆಲ್ಲ ಮಾಡಬೇಕಾಗಿದೆ. ಇದು ಅಧಿಕಾರ ಶಾಶ್ವತ ಅಲ್ಲ. ಯಾವುದೇ ಪಕ್ಷಕ್ಕೆ ಯಾವುದೇ ಸಂದರ್ಭದಲ್ಲಿ ಜನರು ಕಾಲ ಕಾಲಕ್ಕೆ ಅವರು ತೀರ್ಮಾನ ಮಾಡ್ತಾರೆ, ಯಾರನ್ನ ಗೆಲ್ಲಿಸ್ಬೇಕು ಯಾರನ್ನ ಸೋಲಿಸ್ಬೇಕಂತ. ಆದರೆ ನಾವು ಬೇರೆ ಬೇರೆ ಕಾರಣಗಳಿಗೆ ಬೇರೆ ಬೇರೆ ವಿಷಯಗಳನ್ನು ಇಟ್ಟು ನಾವು ಅಧಿಕಾರದಲ್ಲಿರೋಂಥದ್ದಲ್ಲ. ಖಂಡಿತವಾಗ್ಲೂ ಒಂದು ಜವಾಬ್ದಾರಿ ಏನಿದೆ ಜನಪ್ರತಿನಿಧಿಗಳಾದಂಥವ್ರನ್ನ ಈ ಸಂವಿಧಾನದ ಆಶಯಗಳ ಬದ್ಧವಾಗಿ ನಾವು ಜನಪ್ರತಿನಿಧಿಗಳಾಗಿ ಬಂದು ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ತೀವಿ, ನಾವು ಅಭಿವೃದ್ಧಿ ಮಾಡ್ತೀವಿ ಅಂತ ಏನು ಹೇಳ್ತೀವಿ, ಅದ್ರ ಪ್ರಕಾರ ನಾವೆಲ್ಲರೂ ಎಲ್ಲ ಪಕ್ಷದವರು, ಎಲ್ಲ ಹಂತದವರು, ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಎಲ್ಲರೂ ಕೂಡ, ಮುಖ್ಯಮಂತ್ರಿ ಹಿಡಿದು ಎಲ್ಲರೂ ಕೂಡ ಆ ಜವಾಬ್ದಾರಿನ ಅರಿತು ಮಾಡಬೇಕಂತ ಜನರ ನಿರೀಕ್ಷೆ, ಅದನ್ನು ನಾನು ಹೇಳ್ತೀನಿ.